ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇಂದು ಮಾಕ್ ಡ್ರಿಲ್ ಮಾಡ್ತೀನಿ ಅಂತ ಹೇಳಿದ್ದ ಭಾರತ ಆಪರೇಷನ್ ಸಿಂಧೂರ್ ಶುರು ಮಾಡಿದೆ. ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಈಗಾಗಲೇ ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ಭಾರತ ದಾಳಿಯನ್ನು ಮಾಡ್ತಾ ಇದೆ. ದಾಳಿಯನ್ನು ಮಾಡಿ ಧ್ವಂಸ ಮಾಡ್ತಾ ಇದೆ. ಹಾಗಾದ್ರೆ ಇದ್ದಕ್ಕಿದ್ದ ಹಾಗೆ ಮಾಕ್ ಡ್ರಿಲ್ ಮಾಡೋದಕ್ಕೂ ಮೊದಲೇ ಉಗ್ರರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ್ ಮಾಡಿದ್ದೇಕೆ? ಆಪರೇಷನ್ ಸಿಂಧೂರ್ ಅಂದ್ರೆ ಏನು? ಆಪರೇಷನ್ ಸಿಂಧೂರ್ ಹೆಸರಲ್ಲೇ ಈ ಬಾರಿಯ ಸ್ಟ್ರೈಕ್ ಮಾಡ್ತಾ ಇರೋದ್ಯಾಕೆ ಭಾರತ? ಮಾಕ್ ಡ್ರಿಲ್ ಹೆಸರನ್ನ ಹೇಳಿ ಪಾಕಿಗಳಿಗೆ ಮಂಕು ಬಡಿಸಿ ಇದ್ದಕ್ಕಿದ್ದ ಹಾಗೆ ಭಾರತ ಮಾಡಿದ್ದೇನೋ? ಪಾಕಿಸ್ತಾನದ ಕತೆ ಸದ್ಯಕ್ಕೆ ಏನಾಗಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪಹಲ್ಗಾಮಲ್ಲಿ ಉಗ್ರರು ಬರ್ತಾರೆ, ಅಲ್ಲಿದ್ದ ಪ್ರವಾಸಿಗರ ಮೇಲೆ ದಾಳಿಯನ್ನ ಮಾಡ್ತಾರೆ, ಅಲ್ಲಿದ್ದ ಹಿಂದೂಗಳ ಹತ್ಯೆಯನ್ನ ಮಾಡ್ತಾರೆ. ಆದರೆ ಅಲ್ಲಿ ಟಾರ್ಗೆಟ್ ಮಾಡಿದ್ದು ಕೇವಲ ಫ್ಯಾಮಿಲಿಗಳು ಇರೋ ಹಿಂದೂಗಳನ್ನ. ಗಂಡಸರನ್ನ ಕೊಲ್ತಾರೆ, ಹೆಂಗಸರು ಮತ್ತು ಮಕ್ಕಳನ್ನ ಬಿಟ್ಟು ಹೋಗಿ ಮೋದಿಗೆ ಹೇಳಿ ಅಂತಾರೆ. ಅಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಕುಂಕುಮವನ್ನು ಅಳಿಸಿ ಹಾಕ್ತಾರೆ. ಹಿಂದೂ ಯುವತಿಯರಿಗೆ ಕುಂಕುಮ ಅನ್ನೋದು ಶಾಸ್ತ್ರೋಕ್ತವಾಗಿ ಹಿಂದೂ ಸಂಪ್ರದಾಯದ ಪ್ರಕಾರ ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅವರ ಗಂಡಂದಿರು ಇರುವಾಗ ಮುತ್ತೈದೆ ಅನ್ನಿಸಿಕೊಳ್ಳೋಕೆ ಅತಿ ಮುಖ್ಯವಾದ ಭಾಗ ಆಗಿರುತ್ತೆ. ಅದನ್ನೇ ಕಿತ್ತುಕೊಂಡ ಉಗ್ರರನ್ನ ಈಗ ಆಪರೇಷನ್ ಸಿಂಧೂರ್ ಅನ್ನೋ ಹೆಸರಲ್ಲಿ ಸುಟ್ಟು ಭಸ್ಮವನ್ನು ಮಾಡ್ತಾ ಇದೆ. ಅಂದರೆ ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ತಂಟೆಗೆ ಬಂದರೆ ಏನಾಗುತ್ತೆ ಅನ್ನೋದನ್ನ ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದ್ದೆ ಭಾರತೀಯ ಸೇನೆ. ಇನ್ನು ಕೆಲವರು ಮೀಟಿಂಗ್ ಸಾಕು ದಾಳಿಯನ್ನ ಮಾಡಿ ಅಂತಿದ್ರು. ಆದರೆ ಭಾರತದ 259 ಪ್ರದೇಶಗಳಲ್ಲಿ ಇಂದು ಸಂಜೆ ಮಾಕ್ ಡ್ರಿಲ್ ಮಾಡಿ ಅಂತ ಹೇಳಿತ್ತು. ಈಗ ಮಾಕ್ ಡ್ರಿಲ್ ಮಾಡಿ ನಂತರ ಯುದ್ಧಕ್ಕೆ ತಯಾರಿ ಮಾಡಿಕೊಳ್ತಾರೆ ಅಂದ್ಕೊಳ್ತಾ ಇದ್ದ ಪಾಕಿಸ್ತಾನಕ್ಕೆ ಮಂಕು ಬೂದಿಯನ್ನು ಎರಚಿ ಇದ್ದಕ್ಕಿದ್ದ ಹಾಗೆ ನಮ್ಮ ದೇಶದ ಹಿಂದೂ ಯುವತಿಯರ ಸಿಂಧೂರವನ್ನು ಕಿತ್ತುಕೊಂಡವರ ಮೇಲೆ ಆಪರೇಷನ್ ಸಿಂಧೂರ್ ಶುರುವಾಗಿದೆ. ಈ ಹೆಸರು ಹೇಳ್ತಾ ಇದೆ ಭಾರತ ಇಲ್ಲಿನ ಜನರ ರಕ್ಷಣೆಗಾಗಿ ಏನನ್ನ ಬೇಕಾದರೂ ಮಾಡುತ್ತೆ, ಜೊತೆಗೆ ಯಾವುದನ್ನ ಕಿತ್ತುಕೊಳ್ತಾರೋ ಅದೇ ಹೆಸರಲ್ಲಿ ನಿಮ್ಮನ್ನ ಸುಟ್ಟು ಹಾಕುತ್ತೆ ಅನ್ನೋದನ್ನ ಮತ್ತೊಮ್ಮೆ ಜಗತ್ತಿನ ಮುಂದೆ ಭಾರತ ಹೇಳ್ತಾ ಇದೆ, ತೋರಿಸ್ತಾ ಇದೆ. ಭಾರತ ಎಷ್ಟರ ಮಟ್ಟಿಗೆ ಸಂವೇದನಾಶೀಲತೆಯನ್ನು ಹೊಂದಿದೆ, ನವಭಾರತ ಎಷ್ಟು ದೃಢವಾಗಿದೆ, ದೃಢವಾದ ನಿರ್ಧಾರಗಳು ಎಷ್ಟರ ಮಟ್ಟಿಗೆ ಇರುತ್ತವೆ. ಆಪರೇಷನ್ ಸಿಂಧೂರ್ ಭಾರತದ ಸಾಂಸ್ಕೃತಿಕ ಮತ್ತು ಸಂವೇದನಾಶೀಲತೆ ಆತಂಕವಾದಿಗಳನ್ನು ಎಲ್ಲಿದ್ರೂ ಬಿಡಲ್ಲ, ನಮ್ಮ ನಾಗರಿಕರ ರಕ್ಷಣೆಗಾಗಿ ಏನು ಬೇಕಾದರೂ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಾ ಇದೆ. ಆಪರೇಷನ್ ಸಿಂಧೂರ್ ಶುರು ಆಗೋಕ್ಕೂ ಮೊದಲು ಬಹಳಷ್ಟು ಜನರು ಮಾತಾಡ್ತಾ ಇದ್ರು, ಭಾರತ ಸರ್ಕಾರ ಯಾಕೆ ಯುದ್ಧವನ್ನು ಮಾಡ್ತಾ ಇಲ್ಲ ಅಂತ. ಇದಕ್ಕೂ ಮೊದಲು ಆಗಿದ್ದಂತಹ ಸರ್ಜಿಕಲ್ ಸ್ಟ್ರೈಕ್ 12 ದಿನದಲ್ಲಿ ಆಗಿತ್ತು. ಆದರೆ ಈ ಸಲ 14 ಅಥವಾ 15ನೇ ದಿನ ಆಗಿ ಹೋಯಿತು. ಆದರೆ ಭಾರತ ಸರ್ಕಾರಕ್ಕೆ ಗೊತ್ತಿತ್ತು ಪಾಕಿಸ್ತಾನ ನಿರೀಕ್ಷೆಯನ್ನ ಮಾಡ್ತಾ ಇತ್ತು. ಹಾಗಾಗಿ ಈ ಸಲ ಪಾಕಿಸ್ತಾನವನ್ನು ಬೇಕೂಫ್ಗಳನ್ನು ಮಾಡ್ತಾ ಇದೆ. ಪಾಕಿಸ್ತಾನ, ಭಾರತ ಮತ್ತು ಇಡೀ ವಿಶ್ವವೇ ಮಾಕ್ ಡ್ರಿಲ್ ಮಾಡ್ತಾರೆ ಅಂದುಕೊಳ್ತಾ ಇದ್ರೆ ಪಾಕಿಸ್ತಾನವನ್ನು ಮಾಕ್ ಡ್ರಿಲ್ ಅನ್ನೋ ಬ್ರಹ್ಮಜಾಲದಲ್ಲಿ ಸಿಲುಕಿಸಿ ಬಿಡ್ತು. ಮೇ 6ನೇ ತಾರೀಕು ಭಾರತ ಆದೇಶವನ್ನು ಮಾಡುತ್ತೆ, 259 ಪ್ರದೇಶಗಳಲ್ಲಿ ಮಾಕ್ ಡ್ರಿಲ್ ಮಾಡಬೇಕು ಅಂತ.
ಭಾರತ ಸಂದೇಶವನ್ನು ಕೊಡುತ್ತೆ. ಮತ್ತೆ 1971ರ ಘಟನೆಯ ರೀತಿ ಏನು ಆಗುತ್ತೆ ಅಂತ ಎಲ್ಲರೂ 1971ರ ನಂತರ ಮಾಕ್ ಡ್ರಿಲ್ ಅನ್ನೋದು ಇದೇ ಮೊದಲು ಅಂದುಕೊಳ್ತಾ, ಮೊದಲ ಅಭ್ಯಾಸ ಯುದ್ಧಕ್ಕೆ ದೊಡ್ಡದಾದ ತಯಾರಿಯನ್ನು ಮಾಡ್ತಾ ಇದೆ ಅಂದುಕೊಳ್ತಾ ಇದ್ರೆ ಪಾಕಿಸ್ತಾನ ಕೂಡ ಮಾಕೊಳಗೆ ಮುಳುಗಿ ಹೋಗಿತ್ತು. ಪಾಕಿಸ್ತಾನ ಮಾಕ್ ಡ್ರಿಲ್ ಯುದ್ಧದ ಸಂಕೇತ ಅಂದುಕೊಳ್ತು. ಸೇನೆಯನ್ನ ಹೈ ಅಲರ್ಟ್ ಅಲ್ಲಿ ಇರಿಸಿತ್ತು. ಭಾರತ ಯಾವಾಗ ಏನು ಮಾಡುತ್ತೆ ಅನ್ನೋ ಚಿಂತೆಯನ್ನ ಮಾಡೋ ರೀತಿ ಭಾರತ ಮಾಡಿತ್ತು. ಆದರೆ ಇಲ್ಲಿ ಭಾರತ ತಯಾರಿಯನ್ನ ಮಾಡಿಕೊಂಡಿತ್ತು. ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡಿ ಉಗ್ರರನ್ನ ಮಟ್ಟ ಹಾಕಿ ಎಲ್ಲವನ್ನ ಮುಗಿಸೋಕೆ ಆಪರೇಷನ್ ಸಿಂಧೂರ್ಗೂ ಮೊದಲು ಮಾಕ್ ಡ್ರಿಲ್ ಏನಿತ್ತು ಅದು ಪಾಕಿಸ್ತಾನಕ್ಕೆ ಭಾರತ ಕೊಟ್ಟ ಮಾಸ್ಟರ್ ಸ್ಟ್ರೋಕ್ ಆಗಿತ್ತು. ಈಗ ಪಾಕಿಸ್ತಾನ ಇಡೀ ವಿಶ್ವದ ಮುಂದೆ ಅಳ್ತಾ ಇದೆ, ಭಾರತ ನಮ್ಮನ್ನ ಬಿಡಲ್ಲ, ನಾವೇನು ಮಾಡಿಲ್ಲ, ಆದರೂ ಭಾರತ ನಮ್ಮನ್ನ ಹೊಡಿತಾ ಇದೆ, ನಮ್ಮನ್ನ ಕಾಪಾಡಿ ಕಾಪಾಡಿ ಅಂತ. ಬೈಸರನ್ ವ್ಯಾಲಿಯಲ್ಲಿ ನಮ್ಮ ದೇಶದ ಹೆಣ್ಣು ಮಕ್ಕಳು ಅದೇ ರೀತಿ ಅವತ್ತು ಗಂಡಂದಿರನ್ನ ಕಳ್ಕೊಂಡಾಗ ಕಣ್ಣೀರನ್ನ ಹಾಕಿದ್ರು. ಈ ಪಾಕಿಗಳು ಕಳಿಸಿದ್ದ ಉಗ್ರರನ್ನ ಬೇಡಿಕೊಂಡಿದ್ರು. ಆದರೆ ಅವತ್ತು ಪಾಕಿಸ್ತಾನದಿಂದ ಬಂದಿದ್ದ ಆತಂಕವಾದಿಗಳಿಗೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ರೋದನೆ ನೋವುಗಳು ಕಾಣಿಸಿರಲಿಲ್ಲ. ಅದೇ ಪಾಕಿಸ್ತಾನ ಇಡೀ ವಿಶ್ವದ ಮುಂದೆ ಗೋಳಾಡ್ತಾ ಇತ್ತು. ಇನ್ನೊಂದು ಕಡೆ ನಮ್ಮ ಹತ್ರ ಅಣ್ವಸ್ತ್ರ ಇದೆ, ಅದೇನೋ ಮಾಡಿ ಕಿತ್ತು ಹಾಕ್ತೀವಿ ಅಂತ ಪಾಕಿಸ್ತಾನ ಹೇಳ್ತಾ ಇತ್ತು. ಈಗ ನೀವೇನು ಮಾಡೋದು, ನಾವೇ ಮಾಡ್ತೀವಿ ನೋಡಿ ಅಂತ ಭಾರತ operation Sindoor ಶುರು ಮಾಡಿದೆ. ಅದರಲ್ಲೂ ಪಾಕಿಸ್ತಾನದ ಸೇನೆ ಇಲ್ಲದ ಸುಳ್ಳುಗಳನ್ನ ಭಾರತದ ಮೇಲೆ ಇಡೀ ವಿಶ್ವದ ಮುಂದೆ ಹೇಳ್ತಾ ಇತ್ತು. ಆದರೆ ಪಾಕಿಸ್ತಾನದ ನಾಗರಿಕರೇ ಈ ಬಡ್ಡಿ ಮಕ್ಕಳು ಹೇಳಿದ್ದನ್ನು ನಂಬಲ್ಲ. ಅಂಥದ್ರಲ್ಲಿ ಇಡೀ ಜಗತ್ತು ನಂಬುತ್ತೇನ್ರಿ? ನಂಬಿದ್ರು ನಮ್ಮ ದೇಶದ ಒಳಗೆ ಇದ್ದ ಪಾಕಿಸ್ತಾನದ ಅಯೋಗ್ಯ ಪ್ರೇಮಿಗಳು ನಂಬಬೇಕು ಅಷ್ಟೇ. ಸಿದ್ದರಾಮಯ್ಯ ತರಹದ ಕಾಂಗ್ರೆಸ್ಸಿಗರು ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ ಅಂತಾರೆ. ಈ ಸಿದ್ದರಾಮಯ್ಯನಂಥವರಿಗೆ ಮತವನ್ನು ಹಾಕಿದ್ರಲ್ಲ, ಅವರನ್ನು ಒಂದು ಸಲ ಕೇಳ್ಕೊಂಡು ಬರಲಿ, ಅವರು ಏನು ಹೇಳ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇವರೆಲ್ಲ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಅದನ್ನು ಹೇಳೋದಕ್ಕೆ ನಮಗೆ ನಾಚಿಕೆ ಆಗಬೇಕು. ಗೆಳೆಯರೆ, ಈ operation Sindoor ಶುರು ಆಗೋಕ್ಕೂ ಮೊದಲೇ ರಕ್ಷಣಾ ಇಲಾಖೆ ಹೇಳಿತ್ತು, ನಾವು ಪೂರ್ತಿಯಾದ ಫ್ರೀ ಹ್ಯಾಂಡ್ ನಿಮಗೆ ಕೊಡ್ತೀವಿ, ಪಾಕಿಸ್ತಾನಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟು ಆತಂಕವಾದಿಗಳನ್ನು ಅಂತ್ಯ ಮಾಡಿ ಮುಕ್ತಿಯನ್ನು ಕೊಡ್ತೀರಾ ಅಂತ. ಇನ್ನು ಇದನ್ನ ಭಾರತೀಯ ಯೋಧರಿಗೆ ಭಾರತ ಸರ್ಕಾರ ಹೇಳಿದ್ರೆ ಪಾಕಿಸ್ತಾನ ತಾನೇ ಹೋಗಿ ಇಡೀ ವಿಶ್ವದ ಮುಂದೆ ಬೆತ್ತಲೆಯಾಗಿತ್ತು. ಅವರು ಮಾಡಿದ್ದನ್ನ ಭಾರತ ಏನನ್ನು ಹೇಳದೇ ಇರೋದನ್ನ ಅವರೇ ಹೇಳಿಕೊಂಡಿದ್ರು. ಅವರು ಮಾಡಿದ್ದನ್ನು ಅವರೇ ಹೇಳಿಕೊಂಡ ಮೇಲೆ ಇಡೀ ಜಗತ್ತಿಗೆ ಗೊತ್ತಿದೆ ಪಾಕಿಸ್ತಾನ ಯಾವ ತರಹದ ದೇಶ ಅಂತ. ಹಫೀಜ್ ಸಯೀದ್ನನ್ನ ಪಾಕಿಸ್ತಾನದ ಒಳಗೆ ಇಟ್ಕೊಂಡು ನಮ್ಮ ದೇಶದಲ್ಲಿ ಅವನು ಇಲ್ಲ ಅಂತ ಹೇಳಿತ್ತು. ಬಿನ್ ಲಾಡನ್ನನ್ನ ಪಾಕಿಸ್ತಾನದ ಒಳಗೆ ಇಟ್ಕೊಂಡು ನಮಗೆ ಅವನು ಯಾರು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳಿತ್ತು. ಆದರೆ ಅಮೆರಿಕ ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರ ಬಿನ್ ಲಾಡನ್ನನ್ನು ಹೊಡೆದು ಹಾಕಿತ್ತು. ಇನ್ನು ಮಸೂದ್ ಅಜರ್ನನ್ನ ಪಾಕಿಸ್ತಾನ ಸಾಕ್ತಾನೇ ಇದೆ. ಆದರೆ ಪಾಕಿಸ್ತಾನದ ಒಳಗೆ ಭಾರತ ನುಗ್ಗಿ ಹೊಡೆದ್ರೆ ಅಲ್ಲಿ ಇದ್ದದ್ದು ಹಿಂದೂಸ್ತಾನದ ಆತಂಕವಾದಿಗಳ ಅಡ್ಡ ಅಂತ ಪಾಕಿಸ್ತಾನ ಬಿಂಬಿಸೋಕೆ ಯೋಚನೆ ಮಾಡುತ್ತೆ. ಅಲ್ಲಿರೋದು ಭಾರತದ ಉಗ್ರರಲ್ಲ, ಭಾರತದಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ, ಭಾರತ ಅಂಥವರನ್ನ ಸಾಕೋ ಕೆಲಸವನ್ನ ಮಾಡಲ್ಲ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಅದನ್ನು ಪಾಕಿಸ್ತಾನವೇ ಮಾಡಿದೆ. ಪಾಕಿಸ್ತಾನ ಅನ್ನೋದು ಉಗ್ರರ ಅಡ್ಡೆಯಾಗಿದೆ ಅನ್ನೋದು ಪ್ರತಿ ವ್ಯಕ್ತಿಗೂ ಗೊತ್ತಿದೆ. ಇದೇ ಪಾಕಿಸ್ತಾನ ಮತ್ತು ಹಿಂದೂಸ್ತಾನಕ್ಕಿರೋ ವ್ಯತ್ಯಾಸ ಇದನ್ನು ಇಡೀ ವಿಶ್ವ ನೋಡ್ತಾ ಇರುತ್ತೆ, ಇಡೀ ವಿಶ್ವಕ್ಕೆ ಗೊತ್ತಿದೆ. ಅದಕ್ಕೆ ಇಡೀ ಜಗತ್ತು ಹೇಳುತ್ತೆ ನಾವು ಭಾರತದ ಜೊತೆಗೆ ನಿಲ್ತೀವಿ ಅಂತ.
operation Sindoor ಶುರುವಾಗಿದೆ. ಈಗ ಪಾಕಿಸ್ತಾನದ ಹತ್ರ ದಾರಿಯೇ ಇಲ್ವಾ ಅಂದರೆ ಈಗಲೂ ಪಾಕಿಸ್ತಾನದ ಬಳಿ ಎರಡು ದಾರಿ ಇವೆ. ಮೊದಲನೆಯದ್ದು, ಉಗ್ರವಾದವನ್ನು ಬಿಟ್ಟು ಭಾರತದ ಮುಂದೆ ಶರಣಾಗಿ POKಯನ್ನು ಭಾರತಕ್ಕೆ ಬಿಟ್ಟು ಸರಿಯಾಗೋದು. ಇಲ್ಲ ಅಂದರೆ ಭಾರತದ ಜೊತೆ ಯುದ್ಧವನ್ನು ಮಾಡಿ ಇತಿಹಾಸದ ಪುಸ್ತಕದಲ್ಲಿ ಮತ್ತೊಂದು ಸಲ ದಾಖಲಾಗೋದು. ಉಗ್ರರನ್ನು ಭಾರತ ಸುಟ್ಟು ಹಾಕಿತ್ತು ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಾಗಲಿ. ಇನ್ನು ಪಾಕಿಸ್ತಾನ ಅಂದುಕೊಳ್ಳುತ್ತೆ, ನಮ್ಮ ಹತ್ರ F-16 ಇದೆ, ಮಿಸೈಲ್ ಇವೆ, ನಾವು ಅದೇನೋ ಮಾಡ್ತೀವಿ ಅಂದರೆ ನಮ್ಮ ಪ್ರಧಾನಿ ಹೇಳ್ತಾ ಇದ್ದಾರೆ, ಹಾಗೇನಾದರೂ ಮಾಡೋ ಯೋಚನೆಯನ್ನು ನೀವು ಮಾಡಿದರೆ ಮಣ್ಣಲ್ಲಿ ಮುಚ್ಚಿ ಹಾಕ್ತೀವಿ, ಬೇರೆ ಶಸ್ತ್ರಾಸ್ತ್ರಗಳನ್ನು ತೆಗೆದು ಯುದ್ಧವನ್ನು ಮಾಡ್ತೀವಿ, ಅದಕ್ಕೆ ನೀವು ಅವಕಾಶ ಕೊಡೋದಕ್ಕೆ ಹೋಗಬೇಡಿ. ಆ ತಾಕತ್ತು ಭಾರತಕ್ಕೆ ಇದೆ. ಭಾರತ ಒಂದು ಸಲ ಪಾಕಿಸ್ತಾನವನ್ನು ಮುಗಿಸೋಕೆ ನಿಂತರೆ ಪಾಕಿಸ್ತಾನವೇ ಭೂಪಟದಿಂದ ಅಳಿಸಿ ಹೋಗುತ್ತೆ, ಹುಷಾರಾಗಿರಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಮ್ಮ ದೇಶಕ್ಕಾಗಿ ಎಷ್ಟು ರಿಸ್ಕ್ ತಗೊಳ್ಳೋಕೆ ಆಗತ್ತೆ ಅಷ್ಟನ್ನು ನಾವು ತೆಗೆದುಕೊಳ್ತೀವಿ ಅನ್ನೋದನ್ನು narendra modi ಹೇಳ್ತಾ ಇದ್ದಾರೆ. ಹಾಗಂತ ಈ operation Sindoor ಪೂರ್ತಿ ಒಂದು ಫಿಲಮ್ ಅಲ್ಲ, ಇನ್ನು ಶಾರ್ಟ್ ಫಿಲಮ್. ಭಾರತ ಏನು ಅನ್ನೋದನ್ನು ಪಾಕಿಸ್ತಾನಕ್ಕೆ ತೋರಿಸಿದೆ ಅಷ್ಟೇ. ಇನ್ನು ಪಾಕಿಸ್ತಾನ ನೀನು ಉಗ್ರವಾದದಿಂದ ದೂರ ಆಗಿಲ್ಲ ಅಂದರೆ ನಿನಗೆ ದೊಡ್ಡದೇನೋ ಕಾದಿದೆ ಅನ್ನೋ ಮುನ್ಸೂಚನೆಯನ್ನು ಭಾರತ ಕೊಡ್ತಾ ಇದೆ. ಗೆಳೆಯರೆ, ಮೇ 7ನೇ ತಾರೀಕು ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಜನರಲ್ರು ನಿದ್ರೆಯಲ್ಲಿದ್ದರು. ಬುಧವಾರ ಮುಂಜಾನೆ 1:44 ಭಾರತೀಯ ಸಶಸ್ತ್ರ ಪಡೆ operation Sindoor ಶುರು ಮಾಡಿತ್ತು. ಭಾರತೀಯ ವಾಯುಸೇನೆಯ ಮಿರಾಜ್ 2000, ಸುಖೋಯ್ 30, ತೇಜಸ್ ಯುದ್ಧ ವಿಮಾನಗಳು ಆಕಾಶಕ್ಕೆ ಹಾರಿದ್ವು. ಸ್ವದೇಶಿ ಕ್ರೂಸ್ ಮಿಸೈಲ್ ಬ್ರಹ್ಮೋಸ್ ಮತ್ತೆ ಪಿನಾಕ ಮಲ್ಟಿ ಬ್ಯಾರಲ್ ರಾಕೆಟ್ ಲಾಂಚರ್ ಸೇರ್ಕೊಂಡು ಪಾಕಿಸ್ತಾನ ಮತ್ತೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಒಟ್ಟು 9 ನೆಲೆಗಳ ಮೇಲೆ ದಾಳಿಯನ್ನು ಮಾಡಿವೆ. ಅವುಗಳನ್ನು ಧ್ವಂಸ ಮಾಡಿ ಹಾಕಿವೆ. ರಕ್ಷಣಾ ಇಲಾಖೆ ತಿಳಿಸಿರೋದ್ರ ಪ್ರಕಾರ ಈ ದಾಳಿಯಲ್ಲಿ ಸದ್ಯಕ್ಕೆ 3 ಉಗ್ರರು ಅಂತ ಹೇಳಿದ್ರು. ಆದರೆ ಈಗ latest ಅಪ್ಡೇಟ್ ಬರ್ತಾ ಇದೆ, ಅದನ್ನು ಹೇಳ್ತೀನಿ. ಸದ್ಯ ನಾವು ವಿಡಿಯೋ ಮಾಡೋ ವೇಳೆಗೆ ಇಷ್ಟು ಆಗಿತ್ತು ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಅಲ್ಲಿ ಇನ್ನೂ ಹೆಚ್ಚಿನ ಉಗ್ರರನ್ನ ಹತ್ಯೆ ಮಾಡಲಾಗಿದೆ, ಅದರ ಲೆಕ್ಕವನ್ನು ಮುಂದೆ ಕೊಡ್ತೀವಿ. ಇನ್ನು ಪಾಕಿಸ್ತಾನದ 3 ಪ್ರದೇಶಗಳು ಮತ್ತು POK 6 ಉಗ್ರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಈ ದಾಳಿಯನ್ನು ಮಾಡಿದ್ರು. ರಾವಲ್ಪಿಂಡಿಯ ಲಷ್ಕರ್ ಎ ತೊಯ್ಬಾದ ಶಿಬಿರದ ಮೇಲೆ ದಾಳಿಯನ್ನು ಮಾಡಿದೆ. ಅದನ್ನು ಭಾರತ ಧ್ವಂಸ ಮಾಡಿದೆ. ಯಾಕಂದ್ರೆ ಅದೇ ಶಿಬಿರದಿಂದ ಭಾರತದ ಉಗ್ರ ಕೃತ್ಯಗಳಿಗೆ ಡ್ರೋಣುಗಳು, ಬಾಂಬುಗಳು, ಸ್ಫೋಟಕಗಳು ಬರ್ತಾ ಇದ್ವು. ಈಗ ಅದು ಡಮ್ಡಮಾರಾಗಿದೆ. ಇನ್ನು ನಹಾವಲ್ಪುರ್ ಜೈಷ್ ಎ ಮೊಹಮ್ಮದ್ ಉಗ್ರ ನೆಲೆ, ಇಲ್ಲಿಂದಲೇ 2001ರ ಸಂಸತ್ ದಾಳಿ ಮತ್ತು ಪುಲ್ವಾಮಾ ದಾಳಿಯ ಪ್ಲಾನ್ ಆಗಿತ್ತು. ಅಲ್ಲಿಂದಲೇ ಎಲ್ಲವನ್ನ ಕೂತ್ಕೊಂಡು ಕಂಟ್ರೋಲ್ ಮಾಡಲಾಗಿತ್ತು. ಈಗ ಅದನ್ನು ಭಾರತ ಹೊಡೆದು ಹಾಕಿದೆ. ಅದರಲ್ಲಿ ಜೈಷ್ ಎ ಮೊಹಮ್ಮದ್ನ ಟಾಪ್ ಕಮಾಂಡರ್ ಮೌಲಾನಾ ತಾಲಿಬ್ ರಹಮಾನಿ ಸತ್ತು ಜನ್ನತ್ಗೆ ಹೋಗಿದ್ದಾನೆ. ಜಫ್ರಾಬಾದ್ ಇದು POKಯಲ್ಲಿದೆ. ಇದು ಉಗ್ರರ ಲಾಜಿಸ್ಟಿಕ್ ಸೆಂಟರ್. ಅಲ್ಲಿಂದ ಆತಂಕವಾದಿಗಳಿಗೆ ಫಂಡಿಂಗ್ ಆಗತ್ತೆ, ಬೇಕಾದ ವ್ಯವಸ್ಥೆಗಳು ಆಗುತ್ತವೆ. ಇದು ಕೂಡ ಧ್ವಂಸ ಆಗಿ ಹೋಗಿದೆ.
ಮೀರ್ಪುರ್, ಇಲ್ಲಿ ಭಾರತದ ಒಳಗೆ ಉಗ್ರರು ಬರೋದಕ್ಕೆ ಟ್ರೈನಿಂಗ್ ಕೊಡೋ ಸೆಂಟರ್ ಇತ್ತು. ಅಲ್ಲಿಗೆ ಹೇಗೆ ಹೋಗಬೇಕು, ಏನೆಲ್ಲ ಮಾಡಬೇಕು ಎಲ್ಲವನ್ನ ಅಲ್ಲಿಯೇ ಟ್ರೈನಿಂಗ್ ಕೊಟ್ಟು ಕಳಿಸ್ತಾ ಇದ್ರು. ಈಗ ಅದು ಸುಟ್ಟು ಭಸ್ಮ ಆಗಿ ಕರುಕಲಾಗಿ ಹೋಗಿದೆ. ಇನ್ನು ಕರಾಚಿಯಲ್ಲಿ ಒಂದು ಗುಪ್ತದಳ ಇತ್ತು. ಅಲ್ಲಿಂದ ಸೈಬರ್ ಆಪರೇಷನ್ ಮತ್ತೆ ಡ್ರೋನ್ ಆಪರೇಷನ್ಗಳು ಆಗ್ತಾ ಇದ್ವು. ಈಗ ಅದಕ್ಕೂ ಕೂಡ ನಮ್ಮ ಸೇನೆ ಹೊಗೆಯನ್ನು ಹಾಕಿದೆ. ಖೈಬರ್ ಪಖ್ತುಂಖ್ವಾದಲ್ಲಿ ಒಂದು ಉಗ್ರ ನೆಲೆ ಇತ್ತು. ಅದರ ಮೇಲೂ ಭಾರತ ದಾಳಿ ಮಾಡಿದೆ. ಅಲ್ಲಿ 20 ಉಗ್ರರು ಸತ್ತಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇನ್ನು ಬಲೂಚಿಸ್ತಾನದ ಬಳಿ ಒಂದು ಉಗ್ರ ನೆಲೆ ಇತ್ತು. ಅದರ ಮೇಲೂ ದಾಳಿಯಾಗಿ ಅಲ್ಲೂ 12 RDX blast ಮಾಡಲಾಗಿದೆ. POKಯ 6 ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದೆ. ಅಲ್ಲಿ ಬಳಸಿರೋದು ಬ್ರಹ್ಮೋಸ್ ಮಿಸೈಲ್ಗಳು. ಇನ್ನು ಒಂದಷ್ಟು ಲೆಕ್ಕಾಚಾರಗಳು ಜಾಸ್ತಿ ಆಗುತ್ತವೆ. ಇದರ ಜೊತೆಗೆ ಮತ್ತೊಂದು ವಿಚಾರ ಬರ್ತಾ ಇದೆ. ಭಾರತೀಯ ಸೇನೆ ಹೇಳ್ತಾ ಇದೆ, ಇದು ಯುದ್ಧ ಅಲ್ಲ, ಕೇವಲ ಆಪರೇಷನ್. ಜೊತೆಗೆ ಭಾರತ ಯಾವಾಗ ಏನನ್ನ ಬೇಕಾದರೂ ಮಾಡೋಕೆ ತಯಾರಿದೆ, ನಮ್ಮ ತಾಕತ್ತು ಎಷ್ಟು ಅನ್ನೋದನ್ನು ತೋರಿಸೋ ದಾಳಿ ಅಷ್ಟೇ ಅಂತ. ಈ ದಾಳಿ ಸಂಘಟಿತ, ಸಂತುಲಿತ ಮತ್ತು ದಿಟ್ಟವಾಗಿತ್ತು. ಆದರೆ ಇಷ್ಟೆಲ್ಲ ಆದರೂ ಪಾಕಿಸ್ತಾನದ ಸೇನೆ ಈಗ ಉಸಿರನ್ನೇ ಬಿಡ್ತಾ ಇಲ್ಲ. ಅದೇನೋ ಅಣುಅಸ್ತ್ರ ಇದೆ, ಅದೇನೋ ಮಾಡ್ತೀವಿ ಮಾಡ್ತೀವಿ ಅಂತ ಇದ್ದವರು ನಿದ್ರೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಭಾರತ ಇಲ್ಲಿ ಸೇನೆಯನ್ನ ಟಾರ್ಗೆಟ್ ಮಾಡಿಲ್ಲ, ಅಲ್ಲಿನ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಮಕ್ಕಳನ್ನ ಹತ್ಯೆ ಮಾಡಲಿಲ್ಲ. ಅಲ್ಲಿಗೆ ಭಾರತಕ್ಕೆ ಯುದ್ಧ ಅನ್ನೋದು ಬೇಕಾಗಿಲ್ಲ, ಆದರೆ ಉಗ್ರರನ್ನ ಮಾತ್ರ ಬಿಡಲ್ಲ ಅನ್ನೋ ಸಂದೇಶವನ್ನು ಮತ್ತೆ ಮತ್ತೆ ಕೊಡ್ತಾ ಇದೆ. ಇದು ಕೇವಲ ಒಂದು ಶಾರ್ಟ್ ಫಿಲಮ್, ಮುಂದೆ ಇನ್ನೂ ಒಂದಷ್ಟು ಏನೋ ಆಗೋದು ಬಾಕಿ ಇದೆ ಅನ್ನೋ ತರಹದ ಸೂಚನೆಯನ್ನ ಭಾರತ ಕೊಡ್ತಾ ಇದೆ. ಅಲ್ಲಿಗೆ ಭಾರತ ಹೇಳ್ತಾ ಇರೋದು, ನೀವು ಪಹಲ್ಗಾಮ್ನಲ್ಲಿ ನಾಗರಿಕರ ಮೇಲೆ ಮಾಡಿದ ರೀತಿ ನಾವು ಪಾಕಿಸ್ತಾನದ ನಾಗರಿಕರನ್ನು ಹತ್ಯೆ ಮಾಡಲ್ಲ, ನಾವು ಉಗ್ರರನ್ನ ಮತ್ತೆ ಅವರಿಗೆ ಬೆಂಬಲವನ್ನು ಕೊಡೋರನ್ನ ಮಟ್ಟ ಹಾಕ್ತೀವಿ. ಇದು ಅಂತ್ಯ ಅಲ್ಲ, ಆರಂಭ ಅನ್ನೋದನ್ನ ಭಾರತೀಯ ಸೇನೆ ಹೇಳ್ತಾ ಇದೆ. ಈಗ ಹೇಳ್ರಿ, ಭಾರತದ ಸೇನೆ ಮಾಡಿದ operation Sindoor ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಕೊಟ್ಟ ಗೌರವ ಅನ್ನಿಸಲ್ವಾ? ಇದೇ ಆರಂಭ ಅಂದ್ರೆ ಮುಕ್ತಾಯ ಯಾವ ರೀತಿ ಇರುತ್ತೆ, ಅಂತ್ಯ ಅನ್ನೋದು ಯಾವ ರೀತಿ ಆಗುತ್ತೆ ಅನ್ನೋದನ್ನ ಊಹೆ ಮಾಡಬೇಕಾಗಿರೋದು ಭಾರತೀಯರಲ್ಲ, ಹಿಂದೂಸ್ತಾನದಲ್ಲಿರೋ ನಾವುಗಳಲ್ಲ, ಪಾಕಿಸ್ತಾನದಲ್ಲಿರೋ ಆತಂಕವಾದಿಗಳು ಮತ್ತೆ ಅವರನ್ನ ಸಾಕೋ ಅಲ್ಲಿರೋ ಸರ್ಕಾರ. ಆಪರೇಷನ್ ಸಿಂಧೂರ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.